ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Karimani ಸಂಚಿಕೆ ಏನಾಯಿತು ಎಂದು ನೋಡೋಣ ಬನ್ನಿ. sahithya ಅಡುಗೆ ಮಾಡುತ್ತಾ ಅಡುಗೆ ಮನೆಯಲ್ಲಿ ಇರ್ತಾಳೆ. ಅಲ್ಲಿಗೆ ಕರ್ಣನ ಅತ್ತೆ ಬಂದು, ಓ ಏನು ದೊಡ್ಡ ಸೊಸೆಯನ್ನು ಪೋಸ್ ಕೊಡ್ತಾ ಇದೆ, ಈ ಪೋಸ್ಗೆಲ್ಲ ನಾನು ಬಗ್ಗೊಳ್ಳಲ್ಲ, ನೀನು ಎಂಥವಳು ಅಂತ ನನಗೆ ಚೆನ್ನಾಗಿ ಗೊತ್ತು, ಈ ನಾಟಕ ಎಲ್ಲ ನನ್ನ ಹತ್ರ ಬೇಡ ಅಂತ ಹೇಳ್ತಾಳೆ. ಅತ್ತೆ ಏನಂತ ಮಾತಾಡ್ತಿದ್ದಾರೆ, ನನಗೇನು ಅರ್ಥ ಆಗ್ತಿಲ್ಲ ಅಂತ sahithya ಹೇಳ್ತಾಳೆ. ನೋಡು, ಸುಮ್ಮನೆ ನನ್ನ ಕೆರಳಿಸ್ಬೇಡ, ನೀನು ಈ ಥರ ಸೊಸೆಯನ್ನು ಪೋಸ್ ಕೊಡೋದೆಲ್ಲ ಸಾಕು, ಅಷ್ಟೇ ನೀನು ಲಾಯಕು, ಬೇರೆ ಯಾವುದಕ್ಕೂ ಲಾಯಕ್ಕಿಲ್ಲ ಅಂತ ಅವಳನ್ನ ಹೀಯಾಳಿಸ್ತಾಳೆ. ಅದಕ್ಕೆ sahithya ಹೇಳ್ತಾಳೆ, ಇವತ್ತು ಯುಗಾದಿ ಹಬ್ಬ, ಎಲ್ಲರೂ ಒಳ್ಳೇದನ್ನು ಮಾತಾಡಿ ಹೊಸ ಜೀವನನ ಶುರು ಮಾಡೋದೇ ಒಳ್ಳೇದು ಅಂತ ಹೇಳಿ ಹೊರಡ್ತಾಳೆ. ಅಲ್ಲಿಗೆ ಆ ಕರ್ಣನಪ್ಪ ಬಂದು, ನೋಡಿದ್ಯಾ sahithya ಎಷ್ಟು ಒಳ್ಳೆಯವಳು ಅಂತ, ನೀನು ಯಾಕೆ ಅವಳ ಮೇಲೆ ಗುರುಗುರು ಅಂತಿರ್ತೀಯ ಎಲ್ಲ ಸಲನೂ ಅಂತ ಆ ಅಣ್ಣ ಕೇಳ್ತಾನೆ. ಅದಕ್ಕೆ ತಂಗಿ ಹೇಳ್ತಾಳೆ, ನಿಂಗೆ ಇದೆಲ್ಲ ಗೊತ್ತಾಗಲ್ಲ ಅಣ್ಣ, ಎಲ್ಲ ಅವಳು ಬಂದ ಮೇಲೇ ಇದೆಲ್ಲ ಆಗ್ತಿರೋದು, ಅವಳು ಕಾಲಿಟ್ಟಾಗಿಂದನೇ ನನ್ನ ಮನೇಲಿ ಯಾವ ಸುಖ ಶಾಂತಿನೂ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಕರ್ಣನ ಅಪ್ಪ ಹೇಳ್ತಾನೆ, ನೀನು ಹಂಗೆ ಅಂದ್ಕೊಂಡಿರೋದು ತಪ್ಪು, sahithya ಬಂದ ಮೇಲೇ ಆಯಿ ಮಾತಾಡೋಕ್ಕೆ ಶುರು ಮಾಡಿದ್ದು, ಅವ್ರು ಸರಿ ಹೋಗ್ತಿರೋದು ಅಂತ ಹೇಳ್ತಾಳೆ. ಆಯಿ ಅಂದಾಗ ನೆನಪಾಯ್ತು, ನಾನು karna ಮತ್ತು sahithya ಇಬ್ಬರು ಹೋಗ್ತಿದ್ದಾರೆ ಆಯಿನ ಕರ್ಕೊಂಬರಕ್ಕೆ ಇವತ್ತು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇವನಿಗೆ ಅವ್ರ ಮಾವಂಗೆ, ಕರ್ಣನ ಮಾವಂಗೆ ಭಯ ಶುರುವಾಗುತ್ತೆ. ಈ ಕಡೆ ಅವನ ಅತ್ತೆಗೂ ಭಯ ಶುರುವಾಗುತ್ತೆ, ಎಲ್ಲಿ ನನ್ನ ವಿಷಯ ಆಚೆ ಬರುತ್ತೋ ಏನು ಮಾಡುತ್ತೋ ಅಂತ. ಅದೇ ಆವಾಗ ಅವನ ಮಾವ ಏನು ಮಾಡ್ತಾನೆ, ಅಲ್ಲಿಂದ ಸೀದಾ ಅವ್ನಿಗೆ ಹೇಳ್ತಾನೆ, ನೀನು ಯಾಕೆ ಇಷ್ಟು ಭಯದಲ್ಲಿದ್ದೀಯಾ ಅಂತ ಅವ್ನ ಹೆಂಡ್ತಿನ ಕೇಳ್ತಾನೆ. ಅದಕ್ಕೆ ಏನಿಲ್ಲ ಇರ್ರಿ, ಆರಾಮಾಗಿದ್ದೀನಿ ಅಂತ ಹೇಳ್ತಾಳೆ. ಅಲ್ಲಿ ಇಮಿಡಿಯೇಟಾಗಿ ಬಂದು ಅವನು ಫಸ್ಟ್ ಮೀಟ್ ಮಾಡ್ದಾನೆ ಅರುಂಧತಿನ. arundati ಹತ್ರ ಹೇಳ್ತಾನೆ, ಆಯಿನ ಕರ್ಕೊಂಬರೋಕ್ಕೆ sahithya ಮತ್ತು karna ಇಬ್ಬರು ಹೋಗ್ತಾ ಇದ್ದಾರೆ ಅಂತ ಹಾಸ್ಪಿಟ್ಲಿಗೆ ಅಂತ ಹೇಳ್ತಾರೆ. ಡಿಸೈಡ್ ಮಾಡಿ ಇಲ್ಲಿಗೆ ಕರ್ಕೊಂಬರ್ತಾ ಇದ್ದಾರಂತೆ ಮನೆಗೆ ಅಂತೀರಿ, ನಾನೇನಾದ್ರು ಹೋಗಿ ಹಾಸ್ಪಿಟಲ್ ಮಾಡ್ತೀನಿ ಅಂದಾಗ arundati ಬೇಡ ಸುಮ್ಮನೆ ಇರು ಅಂತ ಹೇಳ್ತಾಳೆ. ಇಲ್ಲಿ sahithya ಚಿಕ್ಕಮ್ಮ ಮನೆ ಕೆಲಸ ಮಾಡ್ತಾ ಇರ್ತಾಳೆ. ಮನೆ ಕೆಲಸ ಮಾಡ್ಬೇಕಾದ್ರೆ ಅವ್ರ ಮಗಳು ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಫೋನ್ ನೋಡ್ಕೊಂಡು, ಇದೆ ಡ್ರೆಸ್ ಎಷ್ಟು ಚೆನ್ನಾಗಿದೆಯಲ್ಲ, ಅದು ಚೆನ್ನಾಗಿದೆಯಲ್ಲ, ಇದು ಚೆನ್ನಾಗಿದೆಯಲ್ಲ ಅಂತ ಮಾತಾಡ್ತಿರ್ತಾಳೆ. ಆದರೆ ಅವಳನ್ನ ನೋಡಿದಾಗ ಇವಳಿಗೆ ಕೋಪ ಬರುತ್ತೆ, ನಾನು ಮನೆ ಕೆಲಸ ಮಾಡೋಕ್ಕೆ ಸಾಯ್ತಾ ಇದ್ದೀನಿ, ನೀನು ನೋಡಿದ್ರೆ ಫೋನ್ ಇಟ್ಕೊಂಡು ಆರಾಮಾಗಿ ಮಜಾ ಮಾಡ್ತಾಯಿದ್ಯಾ, ನಾನು ಫೋನ್ ಇಟ್ಬಿಟ್ಟು ಕೆಲಸ ಮಾಡಿದ್ರೆ ಸರಿ ಅಂತ ಕತ್ತೆ ಅಂತ ಹೊಡೆಯೋಕೆ ಹೋಗ್ತಾಳೆ. ಅಷ್ಟರಲ್ಲಿ sahithya ತಾತ ಬಂದು, ಇದೇನು ಮನೇನ ಜಗಳ ಮಾಡ್ಕೊಂಡು ಒಳ್ಳೆ ಬೀದಿಲಿದ್ದೀರಾ ನೀವು, ಇವತ್ತು ಹಬ್ಬ ಅನ್ನೋದು ಇಲ್ಲ ಏನೂ ಇಲ್ಲ, ಹೋಗಿ ಎಲ್ಲಿ ನಿನ್ನ ಗಂಡ, ಅವನು ಹೇಳೋದ ಮುಟ್ಟಾಳೆ ಕರಿ ಅವನ್ನ, ಫಸ್ಟು ಹೋಗಿ ಸಾಹಿತ್ಯನ ಮತ್ತು ಕರ್ಣನ ಕರ್ಕೊಂಬರ್ಬೇಕು, ಇವತ್ತು ಅವ್ರಿಗೆ ಮೊದಲನೇ ಯುಗಾದಿ ಹಬ್ಬ, ಅವನ್ನ ಕರ್ಕೊಂಬಂದು ಆತಿಥ್ಯ ಮಾಡಬೇಕು ಅನ್ನೋದು ಗೊತ್ತಿಲ್ವ ನಿಮಗೆ, ಇನ್ನು ನಾನೇ ಎಲ್ಲ ಹೇಳ್ಕೊಡ್ಬೇಕಾ ಅಂತ ತಾತ ಬೈತಾನೆ. ಅಷ್ಟರಲ್ಲಿ ಹೋಗಿ ಅವನ್ನ ಹೇಳ್ತಾನೆ, ನಂಗೊಂದು ಬೆಲ್ಲದ ಕಾಫಿ ತೊಗೊಂಡು ಬಾ ಅಂತ ಹೇಳಿ ಅವ್ನ ಸೊಸೆಗೆ ಹೇಳ್ತಾನೆ. ಇಲ್ಲಿ karna ಕಾರಿಂದ ಇಳಿಬೇಕಾದ್ರೆ ಇಳಿತಾ ಹಂಗೆ ವೀಲ್ ಚೇರ್ನ ತೊಗೊಂಬರ್ತಾನೆ. ವೀಲ್ ಚೇರ್ನ ತೊಗೊಂಬಂದು ಆಯಿನದ್ರಲ್ಲಿ ಕೂರಿಸಿ ಆ sahithya ಮತ್ತು ನರ್ಸ್ ಮತ್ತು karna ಮೂರು ಜನನು ಮನೆ ಬಾಗ್ಲ ಹತ್ರ ಬರ್ತಾರೆ. ಬಾಗ್ಲ ಹತ್ರ ಬರ್ತಿದ್ದಂಗೆ ಕರ್ಣನ್ ತಮ್ಮಂದಿರು ಬಂದು, ಹಾಂ ಆಯಿ ಬಂದರು ಎಲ್ಲರೂ ಬನ್ನಿ, ಮಾವ ಅತ್ತೆ ದೊಡ್ಡಮ್ಮ ದೊಡ್ಡಮ್ಮ ಚಿಕ್ಕಪ್ಪ ಎಲ್ಲರೂ ಬನ್ನಿ ಅಂತ ಹೇಳಿ ಕರೀತಾನೆ. ಇಲ್ಲಿ ಎಲ್ಲರೂ ಖುಷಿಯಿಂದ ಆಚೆ ಬಂದು ನೋಡಿದ್ರೆ ಇಲ್ಲಿ ಅರುಂಧತಿಗೆ ಭಯ ಶುರುವಾಗಿರುತ್ತೆ, ಏನಾಗುತ್ತೋ ಎತ್ತನೋ ಅಂತ. ಎಲ್ಲರೂ ಆಚೆ ಬಂದು ಆಯಿನ ನೋಡ್ತಾ ಇರ್ತಾರೆ. ಅಷ್ಟರಲ್ಲಿ ಕರ್ಣನ ಅಪ್ಪ ಬಂದು ಆಯಿ ಹತ್ರ, ಆಯಿ ಹೇಗಿದ್ದೀರಾ, ನೀವು ಆರಾಮಾಗಿದ್ದೀರಲ್ಲ ಅಂತ ಕೇಳ್ತಿರ್ತಾರೆ. ಆದರೆ ಇಲ್ಲಿ ಅರುಂಧತಿಗೆ ಆಲ್ರೆಡಿ ಭಯ ಶುರು ಆಗಿರುತ್ತೆ, ಏನಾಗುತ್ತೋ ಮುಂದೆ, ಏನು ಮಾಡೋದು ಅಂತ ಗೊತ್ತಿಲ್ಲದೆ ಸುಮ್ಮನೆ ನಿಂತಿರ್ತಾಳೆ. ಕರ್ಣನ ಅಪ್ಪ ಆಯಿನ ಕೇಳ್ತಾರೆ, ನೀವು ಆರಾಮಾಗಿದ್ದೀರಲ್ಲ, ನಿಮಗೇನೋ ಸಮಸ್ಯೆ ಇಲ್ಲಲ್ಲ ಅಂತ ಕೇಳ್ತಾರೆ. karna ಹೇಳ್ತಾನೆ, ಆಯಿ ಮಾತಾಡೋಂಥ ಪರಿಸ್ಥಿತಿಲಿಲ್ಲ ಅಪ್ಪ, ಸೊ ಅವರು ಮಾತಾಡೋದನ್ನ ಬರೀ ಏನು ಅಂತ ಅರ್ಥ ಮಾಡ್ಕೋತಾರೆ ಅಷ್ಟೇ ಅಂತ ಹೇಳ್ತಾರೆ. ಆಯಿನ ನೋಡಿ arundati ಮಾಡಿದ್ದನ್ನು ನೆನ್ಪು ಮಾಡ್ಕೋತಾಳೆ. arundati ತಳ್ಳಿದ್ದು ಮತ್ತು ತಳ್ಳಿದ ಮೇಲೆ ಅವ್ರನ್ನ ಇಟ್ಕೊ ಅಂತ ಹೇಳಿದಾಗ ಅವಳು ನಕ್ಕಿದ್ದು ಅದನ್ನೆಲ್ಲ ನೆನ್ಪು ಮಾಡ್ಕೋತಿರ್ತಾರೆ. ಇಲ್ಲಿ ಅರುಂಧತಿಗೆ ಏನು ಮಾಡೋದು, ಹೆಂಗೆ ಅವ್ರನ್ನ ಪ್ರತಿಕ್ರಿಯೆ ಕೊಡೋದು ಅಂತ ಗೊತ್ತಿಲ್ದಲೆ ನೋಡ್ತಾ ನಿಂತಿರ್ತಾಳೆ. ಆಯಿಗೆ ಎಲ್ಲ ಗೊತ್ತಾಗ್ತಾ ಇರುತ್ತೆ, ಆದರೆ ಏನನ್ನೋ ಮಾತಾಡೋವಂಥ ಪರಿಸ್ಥಿತಿಲಿರಲ್ಲ. ಆದರೆ ಕರ್ಣನ ಮಾವ ಅದರಲ್ಲಿ ಆಯಿ arundati ಜೊತೆ ಇದ್ದಾರೆ ಅನ್ನೋದು ಆಯಿಗೆ ಗೊತ್ತಿಲ್ಲ. ಇಲ್ಲಿ sahithya ಆಯಿ ಮಾಡ್ತಿರೋದನ್ನು ಗಮನಿಸ್ತಾರೆ. ಆಯಿ ಏನೋ ಹೇಳಕ್ಕೆ ಹೊರಟಿದಾರಲ್ಲ, ಏನು ಹೇಳಕ್ಕೆ ಹೊರಟಿದ್ದಾರೆ ಅಂತ ಗೊತ್ತಾಗ್ತಿಲ್ಲ, ಏನೋ ಮಾತಾಡೋಕ್ಕೆ ಹೋಗ್ತಿದ್ದಾರೆ ಅಂತ ಹೇಳ್ತಾರೆ. ಆ ಕರ್ಣನ ಅಪ್ಪನ, ಹೌದು ಆಯಿ ಏನೋ ಮಾತಾಡೋಕೆ ಹೊರಡ್ತಿದ್ದಾರೆ ಅಂತ. ಅತ್ತೆ ನಿಮಗೆ ಖುಷಿಯಾಗಿಲ್ವಾ ಅಂತ ಕೇಳಿದಾಗ, ಅಯ್ಯೋ ನನಗೆ ಏನು ಮಾಡಬೇಕಂತಲೇ ಗೊತ್ತಾಗ್ತಿಲ್ಲ, ಆಯಿ ಬಂದಿರೋದ್ರಿಂದ ಎಲ್ಲಿ ತುಂಬ ಖುಷಿಯಾಗೋದಕ್ಕೆ ನನಗೆ ಹೆಂಗೆ ಪ್ರತಿಕ್ರಿಯೆ ಕೊಡಬೇಕಂತಲೂ ಗೊತ್ತಾಗ್ತಿಲ್ಲ, ಆಯಿನೂ ಹಂಗೆ ಪ್ರತಿಕ್ರಿಯೆ ಕೊಡೋದಕ್ಕಾಗ್ತಿಲ್ಲ ಅಂತ ಹೇಳ್ತಾರೆ. ಆಯಿನ ನೋಡಬೇಕಂತ arundati ಮುಂದೆ ಬರೋಕ್ಕೆ ಮುಂಚೆ ಕರ್ಣನಪ್ಪ ಕೇಳ್ತಾನೆ, ಆಯಿ ಏನೋ ಹೇಳಕ್ಕೆ ಹೊರಟಿದ್ದಾರಲ್ಲ ಹೇಳಿ, ಏನು ಹೇಳಕ್ಕೆ ಹೊರಟಿದ್ದಾರೆ ಹೇಳಿ ಆಯಿ ಅಂತ ಹೇಳ್ತಾಳೆ. arundati ಎಲ್ಲಿ ಅವಳು ಬಾಯಿ ಬಿಟ್ಬಿಡ್ತಾಳೋ ಅಂತ ಏನಾದ್ರು ಮಾಡಬೇಕಂತ ಹೇಳಿ ಅವಳು ನಾಟಕ ಆಡೋದಕ್ಕೆ ಶುರು ಮಾಡ್ತಾಳೆ. ಆದರೆ ಇಲ್ಲಿ ಕರ್ಣನ ಅತ್ತೆಗೆ ಭಯ ಶುರುವಾಗಿರುತ್ತೆ. ಓ ಇವ್ನು ಆಯಿ ನೋಡ್ತಿರೋದು ಅವ್ರನ್ನೆಲ್ಲ ನನ್ನನ್ನು, ಏನಾಗಿ ಏನಾದ್ರು ಹೇಳ್ಬಿಡ್ತಾರಾ, ನಾನು ಕೂಡ ಹಾಕಿದ್ದನ ವಿಷಯ ಹೇಳ್ಬಿಡ್ತಾರಾ ಅಂತ ಆಯಿನ ಭಯದಿಂದ ನೋಡ್ತಿರ್ತಾರೆ. karna ಅದಕ್ಕೆ ನೀವೇನು ತಲೆ ಕೆಡಿಸ್ಕೊಬೇಡಿ ಅಪ್ಪ, ಆಯಿ ಮಾತಾಡೋಂಥ ಪರಿಸ್ಥಿತಿ ಇಲ್ಲ, ಡಾಕ್ಟ್ರ್ ಹೇಳಿದ್ದಾರೆ ಇನ್ನೂ ಸ್ವಲ್ಪ ಸಮಯ ಬೇಕಾಗತ್ತೆ ಅಂತ, ಆದರೆ ಅವರು ಎಲ್ಲನೂ ಏನಾಗ್ತದೆ ಏನು ಅಂತ ಅನ್ನೋದು ಅರ್ಥ ಮಾಡ್ಕೋತಾರೆ ಅಷ್ಟೇ ಹೊರತು ಮಾತಾಡೋದಕ್ಕಾಗಲ್ಲ ಅಂತ ಹೇಳ್ತಾನೆ. arundati ನಾಟಕ ಆಡೋದಕ್ಕೆ ಶುರು ಮಾಡ್ತಾಳೆ. ನಾಟಕ ಆಡ್ತಾ ಆಯಿ ಹತ್ರ ಬಂದು ಆಯಿನ ತಪ್ಕೊಂಡು, ನಿಮ್ಮನ್ನ ತುಂಬ ಮಿಸ್ ಮಾಡಿಕೊಂಡೆ ಆಯಿ, ನಿಮಗೇನೋ ನೀವು ಆರಾಮ ಆಗಬೇಕು, ಬೇಗ ಹುಷಾರಾಗಬೇಕು ಅಂತ ಹೇಳಿ ಅವನ್ನ ಸಮಾಧಾನ ಮಾಡ್ತಿರ್ತಾಳೆ. ಆ sahithya ಅವಳು ಪ್ರೀತಿ ತೋರಿಸೋದನ್ನು ನೋಡಿ ಅತ್ತೆ ಎಷ್ಟು ಒಳ್ಳೆಯವರು ಅಂತ ಅನ್ಕೋತಿರ್ತಾಳೆ. ಆದರೆ ಇಲ್ಲಿ ಕರ್ಣನ ಅತ್ತೆ ಅನ್ಕೋತಾಳೆ, ನನ್ನ ಕತೆ ಏನಾಗುತ್ತೋ ಏನೋ ಅಂತ ಯೋಚನೆ ಮಾಡ್ತಿರ್ತಾಳೆ. ಆಯಿನ ರೂಮಿಗೆ ಕರ್ಕೊಂಬಂದು ಎಲ್ಲರೂ ಕೂತಿರ್ತಾರೆ. ಆವಾಗ ಕರ್ಣನ ಅಪ್ಪ ಹೇಳ್ತಾರೆ, ಆಯಿ ನೀವು ಇಲ್ಲದೆ ಹೋದಾಗ ಕರ್ಣನ ಸಾಹಿತ್ಯದ ಮದುವೆ ಆಗೋಯ್ತು, ಹಾಗಾಗಿ ನೀವು ಅವ್ರ ಮದುವೆ ನೋಡೋಕ್ಕಾಗಲಿಲ್ಲ, ಅವರಿಬ್ರಿಗೂ ನಿಮ್ಮ ಆಶೀರ್ವಾದ ಬೇಕು, ನೀವು ಅವ್ರಿಗೆ ಇಬ್ರಿಗೂ ಆಶೀರ್ವಾದ ಮಾಡಿ, ಅವರಿಬ್ಬರು ಚೆನ್ನಾಗಿರಬೇಕು ಜೀವನದಲ್ಲಿ ಅಂತ ಕರ್ಣನ ಅಪ್ಪ ಹೇಳ್ತಾನೆ. ಅದಕ್ಕೆ ಆ ಕರ್ಣ ಅಪ್ಪ karna ಮತ್ತು sahithya ಇಬ್ಬರು ಬಂದು ಆಶೀರ್ವಾದ ತೊಗೊಳ್ಳಿ ಆಯಿತು ಅಂತ ಹೇಳ್ತಾರೆ. ಇಬ್ಬರು ಬಂದು ಕಾಲಿಗೆ ನಮಸ್ಕಾರ ಹಾಕ್ತಾರೆ. karna ಏನು ಮಾಡ್ತಾನೆ, ಆಯಿದು ಕೈ ತೊಗೊಂಡು ಅವರಿಬ್ಬರ ಮೇಲೆ ಇಟ್ಟು ಆಶೀರ್ವಾದ ಮಾಡಿಸ್ಕೋತಾನೆ. ಇಲ್ಲಿ arundati ಬಂದು karna sahithya ಇಬ್ಬರು ನೀವು ಹೊರಡೋದಕ್ಕೆ ಟೈಮ್ ಆಯ್ತಲ್ಲ, ಇನ್ನೂ ಇಲ್ಲೇ ಇದ್ದೀರಲ್ಲ, ಹೊರಡಿ ಬೇಗ ಅಂತ ಹೇಳ್ತಾರೆ. ನೀವು ಸಾಹಿತ್ಯನ ಮನೆಗೆ ಹೋಗ್ಬೇಕಲ್ಲ, ಬೇಗ ಹೊರಟು ಹುಷಾರಾಗಿ ಹೋಗಿ ಬನ್ನಿ ಅಂತ ಹೇಳಿ ಕಳಿಸ್ಬಿಡ್ತಾಳೆ. ಆದಮೇಲೆ ಭರತ ಮತ್ತು ಅತ್ತೆ ಮಗಳನ್ನ ಇಬ್ಬರೂ ಅಲ್ಲಿಂದ ಕಳಿಸ್ತಾಳೆ, ನೀವು ಹೋಗಿ ಹಬ್ಬದ ಕೆಲಸ ನೋಡ್ಕೊಳ್ಳಿ ಅಂತ. ಅವ್ನ ಗಂಡಂಗೂ ಹೇಳ್ತಾಳೆ, ರೀ ನೀವು ಒಂದು ಜ್ಯೂಸ್ ಹೇಳಿ ಆಯಿಗೆ ಕೆಲಸದವ್ರಿಗೆ ಅಂತ ಹೇಳಿ ಅವನ್ನ ಕಳಿಸ್ತಾಳೆ. arundati ಬ್ಲ್ಯಾಕ್ ರೋಸ್ ಆಗಿ ಕನ್ವರ್ಟ್ ಆಗಿ ಬಂದು ಸೋಫಾ ಮೇಲೆ ಕೂತ್ಕೊಂಡು, ಆಯಿ ಆಯಿ ಆಯಿ, ನಾನು ನೀವು ಅಷ್ಟು ಮೇಲಿಂದ ತಳ್ಳಿದ್ರು, ಅಷ್ಟು ಉರುಳು ಬಿದ್ದರೂ, ತಲೆಗೆ ಏಟಾಗಿ ಜ್ಞಾನ ತಪ್ಪೋಗಿ ಕೋಮಾಗೋಗಿ ಇಷ್ಟೆಲ್ಲ ಬಂದ್ರೂ ಏನೂ ಆಗ್ದಲೇ ವಾಪಸ್ ಬಂದಿದ್ದೀರಲ್ಲ, ತುಂಬ ಗಟ್ಟಿ ಜೀವ ಬಿಡಿ ನಿಮ್ಮದು. ಈ ಗಟ್ಟಿ ಜೀವಕ್ಕೊಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಹಾಗಂತ ತಲೆ ಕೆಡ್ಸ್ಕೋಬೇಡಿ, ಸುತ್ತಮುತ್ತ ಯಾರಿಲ್ಲ ಅಂತ ಅನ್ನೋದನ್ನ ನೋಡಿ ನೀವು ಹಂಗೆಲ್ಲ ತಲೆ ಕೆಡ್ಸ್ಕೊಬೇಡಿ, ನಾನು ನಿಮ್ಗೆ ಏನೂ ಮಾಡಲ್ಲ. ಆದರೆ ನೀವು ಆ ಅನು ಹೇಳಿರೋ ಮಾತನ್ನೆಲ್ಲ ಕೇಳಿದ್ದೀರ, ಅನು ಏನೆಲ್ಲ ನಿಮ್ಗೆ ಹೇಳಿದಾಳೆ ಅನ್ನೋದು ನಂಗೆ ಗೊತ್ತಾಗಿದೆ. ಸೊ ನೀವು ಏನೂ ಮಾಡೋಂಥ ಪರಿಸ್ಥಿತಿಲಿಲ್ಲ, ನಾನು ನಿಮ್ಗೇನು ಮಾಡಲ್ಲ. ಆದರೆ ಈಗ ನೀವು ಮಾಡಿರೋದಕ್ಕೆ ಏನಾದ್ರು ಒಂದು ಮಾಡಬೇಕಲ್ಲ, ಸೊ ಇನ್ನು ಸ್ವಲ್ಪ ಹೊತ್ತಲ್ಲಿ ಅದ್ರ ಪರಿಣಾಮ ನಿಮಗೆ ಗೊತ್ತಾಗತ್ತೆ ಅಂತ arundati ಆಯಿಗೆ ಹೇಳ್ತಾಳೆ. ಆಯಿ ಸ್ವಲ್ಪ ಹೆದರ್ಕೊಂಡಿರ್ತಾರೆ. ಇಲ್ಲಿ arundati ಅವಳು ಮಾಡಿದ್ದೇ ಆಟ ಆಡಿದ್ದೇ ಆಟ ಅನ್ನೋ ಥರ ಜೋರಾಗಿ ನಗ್ತಾ ಆಯಿ ಮುಂದೆ ಅವಳ ದರ್ಪನ ತೋರಿಸ್ತಿರ್ತಾಳೆ. ಅವಳ ಆಯಿನ ನೋಡ್ತಾ ನಗ್ತಾ ಇರ್ತಾಳೆ. ಮುಂದೆ ಏನಾಗುತ್ತೆ ನೋಡೋಣ ಇರಿ.